Hello friends, welcome to Jhanvitha creations. Friends, ಇವತ್ತಿನ ಡಿಸೈನ್ ಹಾಕೋದಕ್ಕೆ ಆರು ಎಳೆ ದಾರನ ತೆಗೆದು ನಾಟ್ ಹಾಕ್ಕೊಂಡಿದ್ದೀನಿ. ನಿಡಲ್ ಬಂದು ten point zero seven five M M ತಗೊಂಡಿದ್ದೀನಿ, ಲೆವೆನ್ ಆದರೂ ಆಗುತ್ತೆ. ಇದೊಂದು ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಪಿಕಾಟ್ ರೀತಿಯ ಸೀರೆ ಕುಚ್ಚು ಡಿಸೈನು. ನಾನಿಲ್ಲಿ ಲಾಕ್ ಮಾಡಿಕೊಂಡೆ ಒಂದು ಸಲ, ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಸೊ ಟೂ ಟೈಮ್ಸ್ ಲಾಕ್ ಮಾಡೋದ್ರಿಂದ ಅದು ಬಿಚ್ಚೋಗೋದಿಲ್ಲ ಅನ್ನೋ ಕಾರಣಕ್ಕೆ. ಲಾಕ್ ಆದಮೇಲೆ ಸ್ಟಾರ್ಟಿಂಗ್ಗೆ ನಾನು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಚೈನ್ಗಳನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಡಿಸೈನ ರೈಟ್ ಸೈಡಿಂದನೇ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಸೀದಾ ಸೈಡಿಂದನೇ ಹಾಕ್ಕೊಳ್ತಾ ಇದ್ದೀನಿ. ಐದು ಚೈನ್ಗಳನ್ನ ಹಾಕಿ ಲಾಕ್ ಮಾಡಿಕೊಂಡೆ. ಇವಾಗ ಅದ್ರ ಪಕ್ಕದಲ್ಲಿ ಸಿಂಗಲ್ ಕ್ರೋಶಗಳನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಲಾಕ್ ಅಂದರೂ ಕೂಡ ಒಂದೇ, ಸಿಂಗಲ್ ಕ್ರೋಶ ಅಂದರೂ ಕೂಡ ಒಂದೇ. ಸೊ ಫೈವ್ ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ, ಅದನ್ನು ಕೂಡ ಸಿಂಗಲ್ ಕ್ರೋಶ ಅಂತಲೇ ಕರಿತೀವಿ. ಲಾಕ್ ಆದಮೇಲೆ ಎರಡು ಸಲ ಸಿಂಗಲ್ ಕ್ರೋಶ ಆಯಿತು, ಇನ್ನೂ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಒಂದು ಮೂರು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮೂರು ಸಲ ಸಿಂಗಲ್ ಕ್ರೋಶ ಆದಮೇಲೆ ಇವಾಗ ನಾನು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಒಂದು, ಎರಡು, ಮೂರು, ಮೂರು ಚೈನ್ಗಳನ್ನ ಹಾಕಿ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ತಿದ್ದೀನಿ. ಎಳ್ದಂತೂ ಲಾಕ್ ಮಾಡೋದಕ್ಕೆ ಹೋಗಬೇಡಿ. ತ್ರೀ ಚೈನ್ ಹಾಕಿ ಲಾಕ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ತಾಯಿದ್ದೀನಿ. ಈ ಡಿಸೈನ್ಗೆ ರಿಂಗ್ ಬೀಡ್ ಬೇಕು, ಮತ್ತು ಅದರೊಳಗಡೆ ಒಂದು ರೌಂಡ್ ಶೇಪ್ ಬೀಡ್ ಬೇಕು. ಎರಡನ್ನೂ ಕೂಡ ಒಟ್ಟಿಗೆ ಥ್ರೆಡನ್ನು ಥ್ರೆಡ್ ಒಳಗಡೆ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಆದಮೇಲೆ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಿದ್ದೀನಿ. ಈ ರೀತಿ ಬಟ್ಟೆ ಮೇಲೆ ಲಾಕ್ ಮಾಡಬೇಕು. ಇವಾಗ ಮತ್ತೆ ತ್ರೀ ಚೈನ್ನ ಹಾಕಬೇಕು. ಒಂದು, ಎರಡು, ಮೂರು, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಇವಾಗ ನಾವು ಈ ರಿಂಗ್ ಮೇಲ್ಭಾಗದಲ್ಲಿ ವರ್ಕ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಬಟ್ಟೆಯನ್ನು ಹಿಂದೆ ತಿರುಗಿಸ್ಕೊಳ್ತಾ ಇದ್ದೀನಿ. ಹಿಂದೆ ತಿರುಗಿಸ್ಕೊಂಡು ರಿಂಗ್ನ ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಈ ಮೇಲ್ಭಾಗದಲ್ಲಿ ವರ್ಕ್ ಮಾಡಬೇಕು ಅನ್ನಲ್ವ, ಈ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಗ್ರಿಪ್ಪಲ್ಲಿ ಇಟ್ಕೊಳ್ಳಿ. ರಿಂಗ್ ಬೀಡನ್ನ ಈ ರೀತಿ ಕೈಯಲ್ಲಿ ಇಟ್ಕೊಂಡು ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ಕೊಳ್ತೀನಿ. ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ಮೇಲ್ಭಾಗದ ರಿಂಗ್ ಏನಿದೆ ಅದ್ರ ಒಳಗಡೆ ಹೋಗಿ ಥ್ರೆಡನ್ನು ತಂದು ಆವಾಗ ಸೂಜಿ ಮೇಲೆ ನಾಲ್ಕು ದಾರ ಇರುತ್ತೆ, ನೋಡ್ತಿರ್ಬೋದು, ನಾಲ್ಕು ಲೂಪ್ ಇರುತ್ತೆ. ಫಸ್ಟು ಎರಡು ದಾರದಲ್ಲಿ ಒಂದು ಮಾಡಬೇಕು, ಮತ್ತೆರಡು ದಾರದಲ್ಲಿ ಒಂದು ಮಾಡಬೇಕು. ಸೊ ಮತ್ತೆರಡು ದಾರದಲ್ಲಿ ಒಂದು ಮಾಡ್ತಾಯಿದ್ದೀನಿ. ಅಂದರೆ ಎರಡು ಲೂಪಲ್ಲಿ ಥ್ರೆಡನ್ನು ಮೇಲೆ ಪಾಸ್ ಮಾಡ್ಕೊಳ್ಳೋದು, ಮತ್ತೆರಡು ಲೂಪಲ್ಲಿ ಥ್ರೆಡನ್ನು ಮೇಲೆ ಪಾಸ್ ಮಾಡ್ಕೊ ಮೇಲೆ ಪಾಸ್ ಮಾಡ್ಕೊಳ್ಳೋದು. ಒಟ್ಟು ಮೂರು ಬಾರಿ ಎರಡೆರಡು ಲೂಪಲ್ಲಿ ನಾವು ಥ್ರೆಡನ್ನು ಮೇಲೆ ಪಾಸ್ ಮಾಡಿಕೊಂಡಾಗ ಅಲ್ಲಿ ತ್ರಿಬಲ್ ಕ್ರೋಶೆ ಕಂಬ ಆಗುತ್ತೆ. ತ್ರಿಬಲ್ ಕ್ರೋಶೆ ಆದಮೇಲೆ ಒಂದು ಚೈನ್ನ ಹಾಕಿ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಒಂದು ಬೀಡನ್ನ ಹಾಕಿ ಒಂದು ಚೈನ್ ಒಂದು ಬೀಡ್ ಮತ್ತೊಂದು ಚೈನ್ನ ಹಾಕ್ಕೊಳ್ತೀನಿ. ಸೊ ಬೀಡನ್ನ ಹಾಕ್ಕೊಂಡು ನಾನಿಲ್ಲಿ ಮತ್ತೊಂದು ಚೈನ್ನ ಹಾಕ್ಕೊಂಡೆ. ಇವಾಗ ಆ ತ್ರಿಬಲ್ ಕ್ರೋಶೆ ಕಂಬ ಇರುತ್ತಲ್ವ, ಅದ್ರ ಕೆಳಗಡೆ ಹೋಗಿ ಥ್ರೆಡನ್ನು ತರಬೇಕು. ಒಂದು ಚೈನ್ ಒಂದು ಬೀಡ್ ಮತ್ತೊಂದು ಚೈನ್ನ ಹಾಕಿ ಹಾಕಿ ಆ ಕಂಬದ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು. ಸೊ ಇಲ್ಲಿ ನಾವು ಪಿಕೋಟ್ನೇ ಮಾಡ್ತಾ ಇರೋದು, ಬಟ್ ಬೀಡನ್ನ ಹಾಕ್ಕೊಂಡು ಮಾಡ್ತಾ ಇದ್ದೀನಿ. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಮತ್ತು ಅದೇ ಪ್ಲೇಸಲ್ಲಿ ಹೋಗಿ ರಿಂಗ್ ಒಳಗಡೆ ಹೋಗಿ ಥ್ರೆಡನ್ನು ತಂದು ಎರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು ಮಾಡಿದ್ರೆ ತ್ರಿಬಲ್ ಕ್ರೋಶೆ ಕಂಬ ಆಗುತ್ತೆ. ಕಂಬ ಆದಮೇಲೆ ಮತ್ತೆ ನಾನು ಒಂದು ಚೈನ್ನ ಹಾಕಿ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಮತ್ತೊಂದು ಬೀಡನ್ನ ಹಾಕ್ಕೊಳ್ತೀನಿ. ಸೊ ತ್ರೀ ಚೈನ್ ಬದಲು ಒಂದು ಚೈನ್ ಒಂದು ಬೀಡ್ ಮತ್ತೊಂದು ಚೈನ್ ಈ ರೀತಿ ಹಾಕಿ ಆ ತ್ರಿಬಲ್ ಕ್ರೋಶೆ ಕಂಬದ ಕೆಳಗಡೆ ಹೋಗಿ ಥ್ರೆಡನ್ನು ತಂದು ಲಾಕ್ ಮಾಡಿಕೊಂಡೆ. ಸೊ ಎರಡು ಪಿಕೋಟ್ ಆಯಿತು. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ, ಮತ್ತು ಅದೇ ಪ್ಲೇಸಲ್ಲಿ ಹೋಗಿ ಥ್ರೆಡನ್ನು ತಂದು ತ್ರಿಬಲ್ ಕ್ರೋಶೆ ಕಂಬ, ಎರಡು ದಾರದಲ್ಲಿ ಒಂದು, ಮತ್ತೆರಡು ದಾರದಲ್ಲಿ ಒಂದು, ಮತ್ತೆರಡು ದಾರದಲ್ಲಿ ಒಂದು ತ್ರಿಬಲ್ ಕ್ರೋಶೆ ಕಂಬ ಆಯಿತು. ಕಂಬ ಆದಮೇಲೆ ಒಂದು ಚೈನ್ನ ಹಾಕಬೇಕು, ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಒಂದು ಬೀಡನ್ನ ಹಾಕಬೇಕು. ಸೊ ಈ ರೀತಿ ಬೀಡನ್ನ ಹಾಕ್ಕೊಂಡ್ರೆ ಈ ಪಿಕೋಟ್ ಏನಿದೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಮತ್ತೊಂದು ಚೈನ್ನ ಹಾಕ್ಕೊಂಡ್ಮೇಲೆ ಆ ಕಂಬಕ್ಕೆ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ಥ್ರೆಡನ್ನು ತಂದು ತ್ರಿಬಲ್ ಕ್ರೋಶ ಸಾರಿ ಲಾಕ್ ಮಾಡಿಕೊಂಡೆ, ಪಿಕೋಟ್ ಆಯಿತು. ಮತ್ತು ನಾನು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ತಾ ಮಾಡಿಕೊಂಡೆ. ಮತ್ತೊಂದು ಚೈನ್ನ ಹಾಕಿ ಮತ್ತೊಂದು ಬೀಡನ್ನ ಹಾಕ್ತಾಯಿದ್ದೀನಿ. ಒಟ್ಟು ನಾಲ್ಕು ಬೀಡ್ಸ್ಗಳು ಬರೋ ಹಾಗೆ ನಾವಿಲ್ಲಿ ಮಾಡಬೇಕು ಮೊದಲಿಗೆ. ಸೊ ಒಂದು ಬೀಡನ್ನ ಹಾಕ್ಕೊಂಡು ಮತ್ತೊಂದು ಚೈನ್ನ ಹಾಕ್ಕೊಂಡೆ. ಸೊ ತ್ರೀ ಚೈನ್ ಬದಲು ಫ್ರೆಂಡ್ಸ್ ಒಂದು ಚೈನು ಒಂದು ಬೀಡು ಮತ್ತೊಂದು ಚೈನು ಈ ರೀತಿ ಹಾಕ್ಕೊಳ್ಬೇಕು. ಒಟ್ಟು ನಾಲ್ಕು ಮಣಿಗಳು ಬರೋ ಹಾಗೆ ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನಾನು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ತಾಯಿದ್ದೀನಿ, ಬಟ್ ಬೀಡನ್ನ ಯಾವುದನ್ನೂ ಹಾಕ್ಕೊಳ್ತಿಲ್ಲ, ಬರೀ ಕಂಬನ ಮಾಡಿ ಪಿಕೋಟ್ನ ಮಾಡ್ತಾಯಿದ್ದೀನಿ. ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಬೀಡನ್ನ ಹಾಕ್ಕೊಳ್ಳೋದಿಲ್ಲ. ನಾಲ್ಕು ಮಣಿಗಳಾದಮೇಲೆ ಬರೀ ಪಿಕೋಟ್ನ ಮಾಡಬೇಕು, ಬೀಡನ್ನ ಹಾಕ್ತೇನೆ ಪಿಕೋಟ್ನ ಮಾಡಬೇಕು. ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ತ್ರಿಬಲ್ ಕ್ರೋಶೆ ಕಂಬನ ಮಾಡಿ ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೇ ಲಾಕ್ ಮಾಡ್ತಿದ್ದೀನಿ.
ಮತ್ತು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಳ್ತೀನಿ. ಎರಡು ಸಲ ಥ್ರೆಡ್ಡನ್ನು ಸುತ್ತಕೊಂಡು ರಿಂಗ್ ಒಳಗಡೆ ಹೋಗಿ ಥ್ರೆಡ್ಡನ್ನು ತಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡಬೇಕು. ತ್ರಿಬಲ್ ಕ್ರೋಶೆ ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡಬೇಕು. ಸೊ ಮೂರು ಪಿಕೋಟ್ ಆಯಿತು, ಬೀಡನ್ನ ಹಾಕ್ಕೊಳ್ದೇನೆ. ನೋಡ್ಕೊಳ್ಳಿ ಫ್ರೆಂಡ್ಸ್, ಅಲ್ಲಿ ನಿಮಗೆ ಫಿನಿಶಿಂಗು ಏಳು ಪಿಕೋಟ್ಗಳಿಗೆ ಕರೆಕ್ಟಾಗಿ ಬಂದರೆ ಸ್ಟಾಪ್ ಮಾಡ್ಕೊಳ್ಳಿ. ಅದು ಲಾಕ್ ಮಾಡೋದಕ್ಕೆ ನಿಮಗೆ ಆಗಲಿಲ್ಲ ಅಂದರೆ ಈ ರೀತಿ ಎಂಟನೇ ಪಿಕೋಟ್ನ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಎಂಟು ಪಿಕೋಟ್ನ ಮಾಡ್ತಾಯಿದ್ದೀನಿ. ಬೀಡನ್ನ ಹಾಕ್ಕೊಂಡು ನಾಲ್ಕು ಪಿಕೋಟ್ನ ಮಾಡಿದ್ದೀನಿ, ಬೀಡನ್ನ ಹಾಕ್ಕೊಳ್ದೇನೆ ನಾಲ್ಕು ಪಿಕೋಟ್ನ ಮಾಡ್ಕೊಳ್ತಿದ್ದೀನಿ. ಇವಾಗ ಈ ತ್ರೀ ಚೈನ್ ಏನಿದೆ ಆ ತ್ರೀ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ತಿದ್ದೀನಿ. ಆ ತ್ರೀ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡಬೇಕು. ಈ ರೀತಿ ಕಾಣಿಸುತ್ತೆ ಮೇಲ್ಭಾಗದಲ್ಲಿ. ಇವಾಗ ನಾವು ಬಟ್ಟೆನ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ನಾವು ಲೆಫ್ ಲೆಫ್ಟಿಂದ ಅಂದರೆ ಹಿಂದೆ ಟರ್ನ್ ಮಾಡಿಕೊಂಡು ಪಿಕೋಟ್ನ ಮಾಡಿದ್ದು ಮೇಲ್ಭಾಗದ ರಿಂಗಿಗೆ, ಅಂದರೆ ಅರ್ಧ ಭಾಗ ರಿಂಗಿಗೆ. ಇವಾಗಲೇ ನಾವು ಇದನ್ನು ಫೋಲ್ಡ್ ಮಾಡ್ಕೊಳ್ಳೋದು ಬೇಡ. ಈ ರೀತಿ ಇಟ್ಕೊಂಡು ನಾನು ಚೈನ್ಗಳನ್ನ ಹಾಕ್ತಿದ್ದೀನಿ. ಇಲ್ಲಿ ನಾನು ಎಂಟು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಚೈನ್ಗಳನ್ನ ಹಾಕ್ಕೊಂಡೆ. ಎಂಟು ಚೈನ್ಗಳನ್ನ ಹಾಕ್ಕೊಂಡ್ಮೇಲೆ ಇಲ್ಲಿ ನಾಲ್ಕು ಪಿಕೋಟ್ ಇದೆ ನೋಡಿ. ಬೀಡನ್ನ ಹಾಕ್ತೇನೆ ಇರೋದು ಮತ್ತು ಬೀಡ್ ಹಾಕಿರೋದು ಮತ್ತು ಹಾಕಿಲ್ಲದೆ ಇರೋದು ಎರಡರ ಮಧ್ಯದಲ್ಲಿ ಈ ರೀತಿ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು. ಎಂಟು ಚೈನ್ಗಳನ್ನ ಹಾಕಿ ಲಾಕ್ ಮಾಡಿಕೊಂಡೆ. ಇವಾಗ ನಾವು ಮತ್ತೆ ಆರು ಚೈನ್ಗಳನ್ನ ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಚೈನ್ಗಳನ್ನ ಹಾಕಿ ಇಲ್ಲಿ ಐದನೇ ಚೈನ್ಗೆ ಒಂದ್ಸಲ ಲಾಕ್ ಮಾಡಬೇಕು. ಅದ್ರ ಕೆಳಗಡೆ ಐದನೇ ಚೈನ್ ಇರುತ್ತಲ್ವ, ಅಲ್ಲೊಂದ್ಸಲ ಲಾಕ್ ಮಾಡಬೇಕು. ಈ ರೀತಿ ಐದನೇ ಚೈನ್ಗೊಂದ್ಸಲ ಲಾಕ್ ಮಾಡ್ತಿದ್ದೀನಿ. ಒಂದ್ಸಲ ಸಿಂಗಲ್ ಕ್ರೋಶ ಲಾಕ್ ಅಂದರೂ ಒಂದೇ, ಸಿಂಗಲ್ ಕ್ರೋಶ ಅಂದರೂ ಒಂದೇ ಲಾಕ್ ಮಾಡಿಕೊಂಡೆ. ಇವಾಗ ಐದು ಆರು ಆರು ಚೈನ್ ಹಾಕಿರ್ತೀವಲ್ಲ, ಅದ್ರ ಕೆಳಗಡೆ ಈ ರೀತಿ ಹೋಗಿ ಥ್ರೆಡನ್ನು ತರಬೇಕು. ಥ್ರೆಡನ್ನು ತಂದು ಮುಂದೆ ಇರುವಂಥ ಥ್ರೆಡ್ಡಲ್ಲಿ ಒಂದ್ಸಲ ಥ್ರೆಡನ್ನು ಪಾಸ್ ಮಾಡಬೇಕು. ಒಂದೇ ಥ್ರೆಡ್ಡಲ್ಲಿ ಥ್ರೆಡನ್ನು ಪಾಸ್ ಮಾಡಬೇಕು. ಆವಾಗ ನಿಡಲ್ ಮೇಲೆ ಒಂದು ಥ್ರೆಡ್ ಉಳ್ಕೊಳ್ಳುತ್ತೆ, ಅದು ಹಾಗೇ ಇರಲಿ. ಮತ್ತು ಆ ಆರು ಚೈನ್ ಕೆಳಗಡೆ ಹೋಗಿ ಥ್ರೆಡನ್ನು ತರಬೇಕು. ಮುಂದೆ ಇರುವಂಥ ಥ್ರೆಡ್ಡಲ್ಲಿ ಥ್ರೆಡನ್ನು ಪಾಸ್ ಮಾಡಿಕೊಂಡು ಆ ಥ್ರೆಡನ್ನು ನಿಡಲ್ ಮೇಲೆ ಇಟ್ಕೊಳ್ಬೇಕು.
ಸೊ ಮೂರು ಲೂಪ್ ಆಯಿತು. ಒಟ್ಟು ಒಟ್ಟು ನಾವಿಲ್ಲಿ ಹನ್ನೆರಡು ಬಾರಿ ಮಾಡಬೇಕು. ಆರು ಚೈನಿಗೆ ಹನ್ನೆರಡು ಬಾರಿ ಇದ್ರ ಕೆಳಗಡೆ ಹೋಗಿ ಥ್ರೆಡನ್ನು ತರಬೇಕು. ಮುಂದೆ ಇರುವಂಥ ಅಂದರೆ ಒಂದು ಲೂಪಲ್ಲಿ ನಾವು ಥ್ರೆಡನ್ನು ಪಾಸ್ ಮಾಡಬೇಕು. ಮತ್ತು ಆರು ಚೈನ್ ಕೆಳಗಡೆ ಹೋಗಿ ಥ್ರೆಡನ್ನು ತಂದೆ ಅದೇ ಥ್ರೆಡಲ್ಲಿ ಈ ರೀತಿ ಪಾಸ್ ಮಾಡ್ಕೊಳ್ಬೇಕು. ಅಂದರೆ ಒಂದು ಥ್ರೆಡಲ್ಲಿ ಥ್ರೆಡನ್ನು ಪಾಸ್ ಮಾಡಬೇಕು. ಒಟ್ಟು ಹನ್ನೆರಡು ಬಾರಿಗೆ ಇದೇ ರೀತಿ ಮಾಡಬೇಕು ಫ್ರೆಂಡ್ಸ್. ಸ್ವಲ್ಪ ಗ್ರಿಪ್ಪಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು ಎರಡು ಮೂರು ಸಲ ನಾವು ಆರು ಚೈನ್ ಕೆಳಗಡೆ ಹೋಗಿ ಥ್ರೆಡನ್ನು ತರೋವರೆಗಷ್ಟೇ. ಆಮೇಲೆ ಆರಾಮಾಗಿ ಥ್ರೆಡನ್ನು ತಂದು ಫಸ್ಟು ಲೂಪಲ್ಲಿ ನಾವು ಥ್ರೆಡನ್ನು ಮೇಲೆ ಪಾಸ್ ಮಾಡ್ಕೊಳ್ಬೋದು, ಕಷ್ಟ ಏನಿಲ್ಲ. ಒಟ್ಟು ಹನ್ನೆರಡು ಬಾರಿ ನೀಟಾಗಿ ಈ ರೀತಿ ಹಾಕ್ಕೊಳ್ಬೇಕು. ತುಂಬ ಟೈಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಫಸ್ಟು ಲೂಪಲ್ಲಿ ಥ್ರೆಡನ್ನು ಪಾಸ್ ಮಾಡಬೇಕು, ನಿಡಲ್ ಮೇಲೆ ಇಟ್ಕೊಳ್ಬೇಕು. ಜಾಸ್ತಿ ಟೈಟ್ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ, ಸ್ವಲ್ಪ ಲೂಸಾಗೇ ಇರಲಿ ಇದು. ನಾನೀಗ ಮಾಡ್ತಿರೋದು ನವಿಲು ಇರುತ್ತಲ್ವ, ಪಿಕೋಟ್ ಇರು ಪಿಕಾಕ್ ಇರುತ್ತಲ್ವ, ಅದ್ರ ಮೂತಿ ಇರುತ್ತೆ ನೋಡಿ ಕೊಕ್ಕು, ಅದನ್ನು ಮಾಡ್ಕೊಳ್ಳೋದಕ್ಕೆ. ಸೊ ನಿಮಗೆ ಹಾಕ್ಬೇಕಿದ್ರೆ ಗೊತ್ತಾಗ್ಬಿಡುತ್ತೆ. ಒಟ್ಟು ಹನ್ನೆರಡು ಬಾರಿ ಮಾಡಿದ್ದೀನಿ. ಇವಾಗ ನಾವು ಲಾಕ್ ಮಾಡಬೇಕೆ ಲಾಕ್ ಮಾಡಬೇಕಿದ್ರೆ ಈ ಥ್ರೆಡ್ ಇದೆಯಲ್ವಾ, ಇದನ್ನು ಸ್ವಲ್ಪ ಲೂಸಾಗಿ ಇಟ್ಕೊಳ್ಬೇಕು. ಈ ಥ್ರೆಡನ್ನು ಲೂಸಾಗಿ ಇಟ್ಕೊಂಡು ಅದ್ರ ಒಳಗಡೆಯಿಂದ ಥ್ರೆಡನ್ನು ತರಬೇಕು. ಥ್ರೆ ಥ್ರೆಡನ್ನು ತಂದಮೇಲೆ ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡನ್ನು ಬಿಟ್ಟಾಗ ಅದು ಆರಾಮಾಗಿ ಬರುತ್ತೆ. ತುಂಬ ಜನ ಇದರಲ್ಲೇ ನೀವು ತುಂಬ ಎಳ್ಕೊಳ್ಳೋದಕ್ಕಾಗೋದಿಲ್ಲ ಅಷ್ಟೊಂದು ಲೂಪಲ್ಲಿ ಅನ್ನೋದು. ಲೂಸಾಗಿ ಹಿಂದೆ ನಾವು ಥ್ರೆಡನ್ನು ಇಟ್ಕೊಂಡು ಥ್ರೆಡನ್ನು ತಂದು ಲಾಕ್ ಮಾಡಿಕೊಂಡ್ರೆ ಆರಾಮಾಗಿ ಎಲ್ಲ ಲೂಪಲ್ಲೂ ಥ್ರೆಡ್ ಪಾಸ್ ಆಗುತ್ತೆ. ಒಟ್ಟಿಗೆ ಸೇರಿಸಿ ಈ ರೀತಿ ಆದಷ್ಟು ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತೀನಿ. ಮೂರು ಬೀಡ್ಗಳನ್ನ ಹಾಕ್ತಾಯಿದ್ದೀನಿ, ಅಂದರೆ ಅದ್ರ ಕೊಕ್ಕಿರುತ್ತಲ್ವ ಅದಕ್ಕೋಸ್ಕರ ಮೂರು ಬೀಡ್ಗಳನ್ನ ಹಾಕಿದ್ದೀನಿ. ಮಧ್ಯ ಬೀಡ್ ಏನಿದೆ ಅದನ್ನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಆದಷ್ಟು ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಮಧ್ಯ ಬೀಡನ್ನ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಸಾರಿ ಆದಷ್ಟು ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಅಂದರೆ ಅದು ಟ್ರಯಾಂಗಲಲ್ಲಿ ಬರಬೇಕು. ಈ ರೀತಿ ಲಾಕ್ ಆದಮೇಲೆ ಇಲ್ಲಿ ನಾವು ಒಂದು ಹನ್ನೆರಡನೇ ಕಂಬ ರೀತಿ ಮಾಡಿರ್ತೀವಲ್ಲ, ಹನ್ನೆರಡನೇ ಲೂಪ್ ಲೂಪ್ ಇರುತ್ತಲ್ವ, ಅದ್ರ ಒಳಗಡೆ ಈ ರೀತಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು.
ಆವಾಗ ಇಲ್ಲಿ ನಮಗೆ ಅದು ನವಿಲ್ದು ಮೂತಿ ಏನಿದೆ ಅದು ರೆಡಿ ಆಗುತ್ತೆ. ನಂತರ ನಾವು ಸ್ವಲ್ಪ ಹಿಂದೆ ತಿರುಗಿಸ್ಕೊಳ್ಬೇಕಿದ್ನ. ಅಂದರೆ ಇಲ್ಲಿ ಎಂಟು ಚೈನ್ನ ಹಾಕಿರ್ತೀವಿ, ಇಲ್ಲಿ ಪಿಕೋಟ್ ಆದಮೇಲೆ ಎಂಟು ಚೈನ್ನ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿ ವರ್ಕ್ ಮಾಡಬೇಕು. ನಾನಿಲ್ಲಿ ಈ ಎಂಟು ಚೈನ್ ಗ್ಯಾಪಲ್ಲಿ ವರ್ಕ್ ಮಾಡ್ತಿದ್ದೀನಿ. ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ಕೊಳ್ಬೇಕು. ಹಿಂದೆ ತಿರುಗಿಸ್ಕೊಂಡು ಎಂಟು ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡನ್ನು ತಂದು ಹಾಫ್ ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಆದಷ್ಟು ನೀಟಾಗಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳಿ ಇಲ್ಲಿ. ಸೊ ಎಂಟು ಚೈನಿಗೆ ಎಂಟು ಹಾಫ್ ಡಬಲ್ ಕ್ರೋಶ ಸಾಕಾಗುತ್ತೆ. ನೀಟಾಗಿ ಗ್ಯಾಪ್ ಬಿಡದೆ ಬಿಡದೇ ಇರೋ ಹಾಗೆ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಅದೆಷ್ಟಾದರೂ ಅದು ಹಿಡಿಸ್ಲಿ, ನೀವು ಅದು ಅದು ಪೂರ್ತಿ ಅಂದರೆ ಎಂಟು ಚೈನ್ ಪೂರ್ತಿ ಕವರ್ ಆಗೋ ಹಾಗೆ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಬೇಕು. ಸೊ ನೀಟಾಗಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಇದು ಡಕ್ ಥರನೂ ಕಾಣಿಸುತ್ತೆ ಮತ್ತು ಪಿಕಾಕ್ ಥರನೂ ಕಾಣಿಸುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಎಂಟು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಎಂಟು ಹಾಫ್ ಡಬಲ್ ಕ್ರೋಶ ಆದಮೇಲೆ ಈ ರೀತಿ ತಿರುಗಿಸ್ಕೊಳ್ಬೇಕು. ಅಲ್ಲೇ ಪಕ್ಕದಲ್ಲಿ ಲಾಕ್ ಇದೆ ನೋಡಿ, ತ್ರೀ ಚೈನ್ದು ಲಾಕು, ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ನಾವು ಪಿಕೋ ಹಾಫ್ ಡಬಲ್ ಕ್ರೋಶ ಮಾಡ್ಕೊಂಡ್ಮೇಲೆ ತ್ರೀ ಚೈನ್ ಲಾಕ್ ಇದೆಯಲ್ವ, ಅಲ್ಲಿ ಲಾಕ್ ಮಾಡಿ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಈ ಆರ್ಚ್ ಏನಿದೆ ಅದು ಈ ಬಟ್ಟೆ ಮೇಲ್ಭಾಗದಲ್ಲಿ ಬರುತ್ತೆ, ಈ ರೀತಿ ಕಾಣಿಸುತ್ತೆ. ಸೊ ಬಟ್ಟೆ ಮೇಲ್ಭಾಗದಲ್ಲಿ ಬ ಮೇಲ್ಭಾಗದಲ್ಲಿ ಬರುತ್ತೆ. ಇವಾಗ ನಾವು ಇಲ್ಲಿ ತ್ರೀ ಚೈನ್ ಹಾಕಿರ್ತೀವಿ ನೋಡಿ, ಆ ತ್ರೀ ಚೈನ್ ಗ್ಯಾಪ್ ಇರುತ್ತೆ ಇಲ್ಲಿ, ಈ ತ್ರೀ ಚೈನ್ದು ಗ್ಯಾಪ್ ಇರುತ್ತೆ, ದಾರ ಇರುತ್ತೆ, ಅದರೊಳಗಡೆ ಸಿಂಗಲ್ ಕ್ರೋಶನ ಮಾಡಬೇಕು. ಈ ರೀತಿ ನಿಡಲ್ನ ಹಾಕಿ ಥ್ರೆಡನ್ನು ತಂದು ಸಿಂಗಲ್ ಕ್ರೋಶ, ಇಲ್ಲಿ ಒಂದು ಎರಡು ಮೂರು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಒಂದು ಮೂರು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ನಂತರ ರಿಂಗ್ ಒಳಗಡೆ ನಾವು ಲಾಕ್ ಮಾಡಬೇಕು. ಕೆಳಭಾಗದ ರಿಂಗ್ ಏನಿದೆ ಇನ್ನರ್ಧ ಭಾಗ ಅದರೊಳಗಡೆ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ನಾವು ಒಂದು ಸಲ ಸಿಂಗಲ್ ಕ್ರೋಶ.
ಈ ಕೆಳಭಾಗದ ರಿಂಗಲ್ಲಿ ಬರೀ ಸಿಂಗಲ್ ಕ್ರೋಶನೇ ಮಾಡಿಕೊಂಡು ಬೇಕಿದ್ದರೆ ನೀವು ಅಲ್ಲಿ ಕುಚ್ಚನ್ನು ಕಟ್ಕೊಳ್ಬೋದು. ಸೊ ಕುಚ್ಚುಗೋಸ್ಕರ ನಾನು ಎಕ್ಸ್ಟ್ರಾ ಪ್ಲೇಸ್ ಬಿಟ್ಟಿರೋದ್ರಿಂದ ಸ್ಟಾರ್ಟಿಂಗ್ಗೆ ಇಲ್ಲಿ ಯಾವುದೇ ಕುಚ್ಚನ್ನು ಹಾಕ್ತಾಯಿಲ್ಲ. ಒಂದು ಮೂರು ಸಲ ಸಿಂಗಲ್ ಕ್ರೋಶ ಆದಮೇಲೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಿದ್ದೀನಿ. ಸೊ ಬೀಡ್ ಬೇಕು ಅಂದರೆ ಹಾಕೋ ಹಾಕ್ಕೊಳ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು. ಒಂದು ಬೀಡನ್ನ ಹಾಕ್ಕೊಂಡೆ, ಮತ್ತು ಅದ್ರ ಪಕ್ಕದಲ್ಲೇ ಸಿಂಗಲ್ ಕ್ರೋಶನ ಮಾಡ್ತಿದ್ದೀನಿ. ಇನ್ನು ಒಂದು ಸಲ ಸಿಂಗಲ್ ಕ್ರೋಶ, ಮತ್ತೊಂದು ಬೀಡನ್ನ ಹಾಕ್ಕೊಳ್ತೀನಿ. ಸೊ ಇದು ಎರಡು ಬೀಡ್ ಮಾತ್ರ ಹಾಕ್ಕೊಳ್ತಿರೋದು. ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡ್ಮೇಲೆ ಮತ್ತು ಅದೇ ಪ್ಲೇಸಲ್ಲಿ ಸಿಂಗಲ್ ಕ್ರೋಶನ ಮಾಡಬೇಕು. ಮತ್ತೊಂದು ಮೂರು ಸಲ ಸಿಂಗಲ್ ಕ್ರೋಶ ಮಾಡಿಕೊಂಡ್ರೆ ಸಾಕಿಲ್ಲಿ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಅಲ್ಲಿ ಜಾಸ್ತಿ ಸಿಂಗಲ್ ಕ್ರೋಶ ಇಡ್ಸಿದ್ರೆ, ಇದಕ್ಕಿಂತ ಸ್ವಲ್ಪ ಬಿಗ್ ಸೈಜ್ ರಿಂಗ್ ಆದರೆ ಸ್ವಲ್ಪ ಸಿಂಗಲ್ ಕ್ರೋಶಗಳು ಜಾಸ್ತಿ ಇಡಿಸ್ಬೋದು, ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೆರಡು ಮೂರು ಸಲ ಸಿಂಗಲ್ ಕ್ರೋಶನ ಮಾಡಿ ಪಕ್ಕದಲ್ಲಿ ತ್ರೀ ಚೈನ್ ಇದೆಯಲ್ವಾ, ಆ ತ್ರೀ ಚೈನ್ ಒಳಗಡೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ರೈಟಲ್ಲಿ ಹೇಗೆ ಮಾಡಿಕೊಂಡು ನಾವು ಹಾಫ್ ಡಬಲ್ ಕ್ರೋಶ ಎಲ್ಲ ಆದಮೇಲೆ ಅದೇ ರೀತಿ ಇಲ್ಲೂ ಕೂಡ ಒಂದು ಮೂರು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಎರಡು ಮೂರು ಸಲ ಸಿಂಗಲ್ ಕ್ರೋಶನ ಮಾಡಿ ಆ ಬಟ್ಟೆ ಮೇಲೆ ಲಾಕ್ ಮಾಡಬೇಕು. ಬಟ್ಟೆ ಮೇಲೆ ಸಿಂಗಲ್ ಕ್ರೋಶನ ಮಾಡಬೇಕು. ಸಿಂಗಲ್ ಕ್ರೋಶ ಆದಮೇಲೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಎರಡು ಸಲ ಸಿಂಗಲ್ ಕ್ರೋಶ. ನಂತರ ನಾವು ಕುಚ್ಚನ್ನು ಕಟ್ಟೋದಕ್ಕೆ ಚೈನ್ಗಳನ್ನ ಹಾಕಬೇಕು. ಸೊ ನಾನಿಲ್ಲಿ ಇನ್ನೂ ಒಂದು ಸಲ ಎಕ್ಸ್ಟ್ರಾ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಆರ್ಚ್ ಮತ್ತು ಕುಚ್ಚು ತುಂಬ ಹತ್ರ ಆಗುತ್ತೆ ಅನ್ನೋ ಕಾರಣಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಬೇಕು ಅಂದರೆ ನೀವು ಬೀಡನ್ನು ಅಲ್ಲೊಂದು ಬೀಡನ್ನ ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಮೂರು ಸಲ ಸಿಂಗಲ್ ಕ್ರೋಶನ ಮಾಡಿ ಫೈ ಚೈನ್ನ ಹಾಕ್ತಾಯಿದ್ದೀನಿ. ಫೈ ಚೈನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಇವಾಗ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಮೂರು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಸಿಂಗಲ್ ಕ್ರೋಶ ಆದಮೇಲೆ ತ್ರೀ ಚೈನ್ನ ಹಾಕಬೇಕು. ತ್ರೀ ಚೈನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಿದ್ದೀನಿ. ಲಾಕ್ ಆದಮೇಲೆ ನಾವು ಬೀಡನ್ನ ಹಾಕಬೇಕು. ರಿಂಗ್ ಬೀಡನ್ನ ತಗೊಂಡು ಅದರೊಳಗಡೆ ಇನ್ನೊಂದು ರೌಂಡ್ ಶೇಪ್ ಬೀಡನ್ನ ಹಾಕ್ಕೊಂಡು ಎರಡನ್ನೂ ಕೂಡ ಈ ರೀತಿ ನಿಡಲ್ ಒಳಗಡೆ ತಗೊಂಡು ಅದನ್ನು ಥ್ರೆಡ್ಡಿಗೆ ಪಾಸ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು.
ಲಾಕ್ ಆದಮೇಲೆ ಮತ್ತೆ ನಾವು ತ್ರೀ ಚೈನ್ನ ಹಾಕಬೇಕು. ತ್ರೀ ಚೈನ್ನ ಹಾಕಿ ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಮತ್ತೆ ಲಾಕ್ ಮಾಡಬೇಕು. ಫ್ರೆಂಡ್ಸ್, ಈ ನವಿಲೇನಿದೆ, ಆ ಪಿಕಾಕ್ ಏನಿದೆ ಅದನ್ನು ನೀವು ಕೆಳಭಾಗದಲ್ಲಿ ಬರೋ ಹಾಗಾದರೂ ಮಾಡ್ಬೋದು, ಅಥವಾ ಈ ರೀತಿ ಮೇಲ್ಭಾಗದಲ್ಲಿ ಬರೋ ಹಾಗಾದರೂ ಮಾಡ್ಕೊಳ್ಬೋದು. ಇವಾಗ ನಾನು ಬಟ್ಟೆಯನ್ನು ಹಿಂದೆ ತಿರುಗಿಸ್ಕೊಂಡು ಈ ಮೇಲ್ಭಾಗದ ಅರ್ಧ ರಿಂಗಿಗೆ ಕಂಬಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ತ್ರಿಬಲ್ ಕ್ರೋಶೆ ಕಂಬನ ಮಾಡಬೇಕು. ಸೂಜಿ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ಮೇಲ್ಭಾಗದ ರಿಂಗ್ ಒಳಗಡೆ ಹೋಗಿ ಥ್ರೆಡನ್ನು ತಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ತಾಯಿದ್ದೀನಿ. ಎರಡು ದಾರದಲ್ಲಿ ಒಂದು, ಮತ್ತೆರಡು ದಾರದಲ್ಲಿ ಒಂದು, ಮತ್ತೆರಡು ದಾರದಲ್ಲಿ ಒಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡಿ ಸ್ಟಾರ್ಟಿಂಗ್ಗೆ ಬೀಡನ್ನ ಹಾಕಬೇಕಲ್ವ, ಹಾಗಾಗಿ ಒಂದು ಚೈನ್ನ ಹಾಕಿ ಒಂದು ಬೀಡನ್ನ ಹಾಕ್ಕೊಂಡು ಮತ್ತೊಂದು ಚೈನ್ನ ಹಾಕ್ಕೊಳ್ತೀನಿ. ಸೊ ನಾವಿಲ್ಲಿ ನಾಲ್ಕು ಮಣಿಗಳು ಬರೋ ಹಾಗೆ ಪಿಕೌಟ್ ಮಾಡಬೇಕು. ಇನ್ನು ನಾಲ್ಕು ಮಣಿಗಳು ಹಾಕ್ತೇನೆ ಪಿಕೌಟ್ನ ಮಾಡಬೇಕು. ಒಟ್ಟು ಎಂಟು ಪಿಕೌಟ್ಗಳನ್ನ ಮಾಡ್ಕೊಳ್ತೀನಿ. ನಂತರ ನಾವು ಇಲ್ಲಿ ತ್ರೀ ಚೈನ್ ಗ್ಯಾಪ್ ಇದೆಯಲ್ವ, ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಸೊ ಮಣಿಗಳನ್ನ ಹಾಕ್ಕೊಂಡು ನಾಲ್ಕು ಪಿಕೌಟ್ ಮಾಡಿದ್ದೀನಿ, ಮಣಿಗಳನ್ನ ಹಾಕ್ತೇನೆ ಇರೋ ಹಾಗೆ ನಾಲ್ಕು ಪಿಕೌಟ್ನ ಮಾಡ್ಕೊಂಡಿದ್ದೀನಿ. ತ್ರೀ ಚೈನ್ ಲಾಕ್ ಗ್ಯಾಪಲ್ಲಿ ಲಾಕ್ ಮಾಡಿಕೊಂಡೆ. ಇವಾಗ ನಾವು ಲೇಸನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಇದನ್ನು ನಾವೇನು ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ ಇವಾಗಲೇ ಮೇಲೆ, ಏನಕ್ಕೆ ಅಂದರೆ ಅಲ್ಲಿ ನಾವು ಎಂಟು ಚೈನ್ಗಳನ್ನ ಹಾಕಿ ಲಾಕ್ ಮಾಡಬೇಕಲ್ವ, ಹಾಗಾಗಿ. ಸೊ ಎಂಟು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಚೈನ್ಗಳನ್ನ ಹಾಕಿ ಇಲ್ಲಿ ನಾವು ಮಧ್ಯದಲ್ಲಿ ಲಾಕ್ ಮಾಡಬೇಕು. ಸೊ ಬೀಡ್ಗಿನ್ ಬೀಡ್ ಮತ್ತು ಪಿಕೋಟು ಎರಡರ ಮಧ್ಯದಲ್ಲಿ ಈ ಗ್ಯಾಪಲ್ಲಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಮತ್ತೆ ಸಿಕ್ಸ್ ಚೈನ್ನ ಹಾಕಬೇಕು. ಸೊ ಅದ್ರ ಕೊಕ್ಕು ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಸಿಕ್ಸ್ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಆರು ಚೈನ್ಗಳನ್ನ ಹಾಕಿ ಐದನೇ ಚೈನ್ಗೊಂದ್ಸಲ ಲಾಕ್ ಮಾಡಬೇಕು. ಸೊ ಈ ರೀತಿ ಲಾಕ್ ಮಾಡಿಕೊಂಡ್ರೆ ನಾವು ಆ ಕಂಬದ ಚೈನ್ ಕೆಳಗಡೆಯಿಂದ ಹೋಗಿ ಥ್ರೆಡನ್ನು ತರ್ತೀವಲ್ಲ, ಅದು ಬಿಚ್ಚೋಗಲ್ಲ ಅನ್ನೋ ಕಾರಣಕ್ಕಷ್ಟೇ. ಥ್ರೆಡ್ ಕೆಳಗಡೆ ಹೋಗಿ ಥ್ರೆಡನ್ನು ತಂದು ಮುಂದೆ ಇರುವಂಥ ಥ್ರೆಡಲ್ಲಿ ಪ ಥ್ರೆಡನ್ನು ಪಾಸ್ ಮಾಡ್ಕೊಳ್ಬೋದು. ಆ ಥ್ರೆಡ್ ಪಾಸ್ ಮಾಡ್ಕೊಳ್ತೀವಲ್ಲ, ಅದು ನಿಡಲ್ ಮೇಲೆ ಉಳ್ಕೊಳ್ಬೇಕು. ಅಂದರೆ ಒಂದೊಂದೇ ಲೂಪಲ್ಲಿ ನಾವು ಥ್ರೆಡನ್ನು ಪಾಸ್ ಮಾಡಬೇಕಿಲ್ಲಿ. ಸೊ ಸಿಕ್ಸ್ ಚೈನ್ ಕೆಳಗಡೆ ಹೋಗಿ ಥ್ರೆಡನ್ನು ತರದು ಒಂದು ಲೂಪಲ್ಲಿ ಥ್ರೆಡನ್ನು ಪಾಸ್ ಮಾಡೋದು. ಈ ರೀತಿ ಹನ್ನೆರಡು ಬಾರಿ ಮಾಡಬೇಕು.
ಹನ್ನೆರಡು ಬಾರಿ ಮಾಡ್ಕೊಂಡಿದ್ದಾದಮೇಲೆ ನಾವು ಎಲ್ಲವನ್ನು ಕೂಡ ಸೇರಿಸ್ಕೊಂಡು ಲಾಕ್ ಮಾಡಬೇಕು. ಸ್ವಲ್ಪ ಥ್ರೆಡ್ಡನ್ನು ಲೂಸ್ ಲೂಸಾಗಿ ರೀತಿ ಬಿಟ್ಟು ಹಿಂದೆ ಇಟ್ಕೊಂಡು ಥ್ರೆಡನ್ನು ಎಳ್ಕೊಂಡ್ರೆ ಅದು ಆರಾಮಾಗಿ ಬರುತ್ತೆ. ನಂತರ ಟೈಟಾಗಿ ಅದನ್ನು ಲಾಕ್ ಮಾಡಬೇಕು. ಅಂದರೆ ರೌಂಡ್ ಶೇಪಲ್ಲಿ ಬರೋ ಹಾಗೆ ಟೈಟಾಗಿ ಲಾಕ್ ಮಾಡಿಕೊಂಡ್ರೆ ಅದು ಕೊಕ್ಕು ರೆಡಿ ಆಗುತ್ತೆ ಈ ರೀತಿ. ಇದಕ್ಕೆ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಡೈರೆಕ್ಟಾಗಿ ಅದನ್ನು ಎಲ್ಲನೂ ಥ್ರೆಡನ್ನು ಒಂದೇ ಸಲ ಸೇರಿಸಿ ಎಳೆಯೋಕ್ಕೆ ಹೋದರೆ ಆಗೋದಿಲ್ಲ. ಹಿಂದೆ ಸ್ವಲ್ಪ ಥ್ರೆಡ್ಡನ್ನು ಇಟ್ಕೊಂಡು, ಅಂದರೆ ಬೆರಳಲ್ಲಿ ಇಟ್ಕೊಂಡು ನಂತರ ಥ್ರೆಡನ್ನು ಮೇಲೆ ಎಳ್ಕೊಳ್ಳಿ. ಆವಾಗ ಅದು ಬಿಚ್ ಯಾವುದೇ ಥ್ರೆಡ್ಡು ಮಿಸ್ ಆಗೋದಿಲ್ಲ, ಎಲ್ಲ ಥ್ರೆಡ್ ಒಳಗಡೆನೂ ಥ್ರೆಡ್ ಪಾಸ್ ಆಗುತ್ತೆ. ಮೂರು ಬೀಡ್ಗಳನ್ನ ಹಾಕ್ಕೊಂಡು ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಟೈಟಾಗಿ ಲಾಕ್ ಮಾಡಿಕೊಂಡು ಈ ಹನ್ನೆರಡನೇ ಲೂಪ್ ಏನಿದೆ ಇದರೊಳಗಡೆ ಲಾಕ್ ಮಾಡ್ತಿದ್ದೀನಿ. ಈ ರೀತಿ ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ನಂತರ ನಾವು ಈ ಸೆವೆ ಎಂಟು ಚೈನ್ಗಳೇನಿದೆ ಅಲ್ಲಿ ಲಾಕ್ ಮಾಡಬೇಕು. ಈ ರೀತಿ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಳಿ. ಸೊ ಹಿಂದೆ ತಿರುಗಿಸ್ಕೋಬೇಕು, ಸಾರಿ ಹಿಂದೆ ತಿರುಗಿಸ್ಕೊಂಡು ಈ ಎಂಟು ಚೈನ್ ಗ್ಯಾಪ್ ಏನಿದೆ ಅದರೊಳಗಡೆ ಹಾಫ್ ಡಬಲ್ ಕ್ರೋಶನ ಮಾಡಬೇಕು. ಸೂಜಿ ಮೇಲೆ ಒಂದ್ಸಲ ಥ್ರೆಡನ್ನು ಸುತ್ತಕೊಂಡು ಎಂಟು ಚೈನ್ ಗ್ಯಾಪಲ್ಲಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ತಿದ್ದೀನಿ. ಸೊ ಸ್ಟಾರ್ಟಿಂಗು ಎಂಟು ಹಾಫ್ ಡಬಲ್ ಕ್ರೋಶನೇ ಬಂತು, ಇಲ್ಲೂ ಕೂಡ ಅಷ್ಟೇ ಎಂಟು ಹಾಫ್ ಡಬಲ್ ಕ್ರೋಶನೇ ಹಾಕ್ಕೊಳ್ತೀನಿ. ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ಆ ಗ್ಯಾಪಲ್ಲಿ ಹೋಗಿ ಥ್ರೆಡನ್ನು ತಂದು half double crochet half double ಕ್ರೋಶನ ನೀಟಾಗಿ ಹಾಕ್ಕೊಳ್ಳಿ. ಸೊ ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ಇದು ಫೋಲ್ಡ್ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ ಮೇಲ್ಭಾಗದಲ್ಲಿ. ಅಲ್ಲಿಗೆ ನಾವು ಒಂದು ಬೀಡನ್ನ ಹಾಕ್ಕೊಂಡು ಆ ಬಟ್ಟೆಗೆ ಸೇರಿಸಿ ಹೊಲ್ಕೊಳ್ಬೇಕು, ಅಥವಾ ಗಮ್ ಪೇಸ್ಟ್ ಮಾಡ್ಕೊಳ್ಬೋದು. ಸ್ವಲ್ಪ ಗಮ್ ಹಾಕಿ ಹಿಂದೆ ಅಂಟಿಸ್ಕೊಳ್ಬೋದು. ಎಂಟು ಹಾಫ್ ಡಬಲ್ ಕ್ರೋಶ ಆದಮೇಲೆ ಈ ತ್ರೀ ಚೈನ್ದು ಲಾಕ್ ಇರುತ್ತೆ ನೋಡಿ, ಫಸ್ಟ್ ಒಂದು ಲಾಕ್ಗೆ ಲಾಕ್ ಮಾಡ್ತಿದ್ದೀನಿ. ಲಾಕ್ ಆದಮೇಲೆ ಇವಾಗ ನಾವು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಬಟ್ಟೆಯನ್ನು. ಸೀದಾ ಸೈಡ್ಗೆ ತಿರುಗಿಸ್ಕೊಂಡಾಗ ಇದು ಮೇಲ್ಭಾಗದಲ್ಲಿ ಬರುತ್ತೆ ಆರ್ಚು, ಈ ರೀತಿ ಮೇಲ್ಭಾಗದಲ್ಲಿ ಬರುತ್ತೆ. ನಾವಲ್ಲಿ ತ್ರೀ ಚೈನ್ ಹಾಕಿರ್ತೀವಿ ನೋಡಿ, ಆ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ಸಿಂಗಲ್ ಕ್ರೋಶಗಳನ್ನ ಮಾಡಬೇಕು. ಆ ಗ್ಯಾಪಲ್ಲಿ ಈ ತ್ರೀ ಚೈನ್ ಇರುತ್ತೆ ನೋಡಿ, ಆ ತ್ರೀ ಚೈನಲ್ಲಿ ಸಿಂಗಲ್ ಕ್ರೋಶನ ಮಾಡಬೇಕು. ಅಥವಾ ಡೈರೆಕ್ಟಾಗಿ ಇಲ್ಲಿಂದನೇ ಕಂಬಗಳನ್ನ ಮಾಡೋದಕ್ಕೆ ಶುರು ಮಾಡ್ಬೋದು. ಬಟ್ ಈ ರೀತಿ ಸಿಂಗಲ್ ಕ್ರೋಶ ಮಾಡೋದ್ರಿಂದ ಅದು ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಒಂದು ಮೂರು ಸಲ ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ, ಅದು ಎಷ್ಟು ಹಿಡ್ಸುತ್ತೋ ಅಷ್ಟು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ.
ಒಂದು ಮೂರು ಸಲ ಸಿಂಗಲ್ ಕ್ರೋಶ ಆದಮೇಲೆ ಕೆಳಭಾಗದ ರಿಂಗಲ್ಲಿ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಈ ಕೆಳಭಾಗದಲ್ಲಿ ನಾವು ಬೀಡನ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೋದು. ಸೊ ನಿಮ್ಗೆ ಹೇಗೆ ಬೇಕೋ ಹಾಗೆ ಕೆಳಭಾಗದ ರಿಂಗಲ್ಲಿ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ಬೋದು. ಬೀಡನ್ನ ಹಾಕ್ಕೊಂಡಾದರೂ ಮಾಡ್ಬೋದು ಅಥವಾ ಸ್ಕಿಪ್ ಮಾಡಾದರೂ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ನಾನಿಲ್ಲಿ ಪೂರ್ತಿ ಏನು ತೋರಿಸ್ತಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಆರ್ಚ್ ರೀತಿಯೇ ಎಲ್ಲದನ್ನೂ ಕೂಡ ಮಾಡ್ಕೊಳ್ತೀನಿ, ನೋಡ್ತಿರ್ಬೋದು. ಸೆಕೆಂಡ್ ಒನ್ ಆರ್ಚನ್ನು ಕೂಡ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ. ಈ ಪಿಕಾಕ್ ಏನಿದೆ ಅದು ಒಂದೇ ಡೈರೆಕ್ಷನಲ್ಲಿ ಬರುತ್ತೆ ಈ ರೀತಿ ಮೇಲ್ಭಾಗದಲ್ಲಿ. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಕೊನೆಯಲ್ಲೂ ಕೂಡ ಫೈ ಚೈನ್ ಹಾಕಿ ಒಂದೆರಡು ಸಲ ಸಿಂಗಲ್ ಕ್ರೋಶನ ಮಾಡಿ ಥ್ರೆಡನ್ನು ಕಟ್ ಮಾಡಿಕೊಂಡೆ. ನಾವಿದು ಫೋಲ್ಡ್ ಆಗದೆ ಇರೋ ಹಾಗೆ ಇದ್ರ ಮೇಲೊಂದು ಬೀಡನ್ನ ಇಟ್ಟು ಹೊಲ್ಕೊಳ್ಬೇಕು. ಸೊ ಹೊಲ್ದು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, ನೋಡ್ತಿರ್ಬೋದು, ಇದೆಲ್ಲ ಪೂರ್ತಿ ಫಿನಿಶಿಂಗ್ ಆದಮೇಲೆ ತೋರಿಸ್ತಾ ಇರೋದು. ಸೊ ಮೇಲೊಂದು ಮಣಿನ ಇಟ್ಟು ಸೂಜಿ ಸೂಜಿ ದಾರದಲ್ಲಿ ಹೊಲ್ಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ. ಆ ಪಿಕಾಕ್ ಥರನೂ ಕಾಣಿಸುತ್ತೆ, ಡಕ್ ಥರನೂ ಕಾಣಿಸುತ್ತೆ. ಮಧ್ಯದಲ್ಲಿ ಕುಚ್ಚನ್ನು ಕಟ್ಟಿದ್ದೀನಿ. ಕುಚ್ಚು ಬೇಕಿದ್ರೆ ನೀವು ಕೆಳ ಅರ್ಧ ಭಾಗ ರಿಂಗ್ ಇರುತ್ತಲ್ಲ, ಕೆಳಭಾಗದಲ್ಲಿ ಬೀಡನ್ನ ಹಾಕಿದ್ದೀನಲ್ವ, ಅಲ್ಲಾದರೂ ಕಟ್ಕೊಳ್ಬೋದು ಅಥವಾ ಈ ಗ್ಯಾಪಲ್ಲಾದರೂ ನೀವು ಕಟ್ಕೊಳ್ಬೋದು. ಸೊ ಈಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ನಿಮ್ಗೆ ಹೇಗೆ ಬೇಕೋ ಹಾಗೆ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿ ಇದೆ, ನವಿಲು ಥರ ಕಾಣಿಸುತ್ತೆ. ಬೀಡನ್ನ ಮೇಲೆ ಹಾಕ್ಕೊಳ್ದಿನ ಹಾಗೆ ಹೊಲಿದ್ರೆ ಅದು ಡಕ್ ಥರನೂ ಕಾಣಿಸುತ್ತೆ. ಫ್ರೆಂಡ್ಸ್, ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. Thank you.